Hi friends, welcome back to my YouTube channel. ನೋಡಿ ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ನಿರ್ದೇಶಕ ಡಿ ರಾಜೇಂದ್ರ ಬಾಬು ಅವರು ನಿರ್ದೇಶನದ ರೀಮೇಕ್ ಚಲನಚಿತ್ರಗಳ ಬಗ್ಗೆ ತಿಳಿಯೋಣ. ಅದಕ್ಕೂ ಮುಂಚೆ ಯಾರ್ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ವಿಡಿಯೋ ನೋಡ್ತಾ ಇದ್ದೀರಾ, ಅವರೆಲ್ಲರೂ ಕೂಡ ದಯವಿಟ್ಟು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಬರೋ ಬೆಲ್ ಐಕನ್ ಕೂಡ ಪ್ರೆಸ್ ಮಾಡಿ. ವಿಡಿಯೋಗೆ ಒಂದು ಲೈಕ್ ಮಾಡೋದಂತೂ ಮರಿಬೇಡಿ. ಅವರ ಮೊದಲ ರೀಮೇಕ್ ಚಿತ್ರ ಯುಗ ಪುರುಷ. ಈ ಚಿತ್ರವು ಸಾವಿರದ ಒಂಬೈನೂರ ಎಂಬತ್ತೊಂಬತ್ತರಲ್ಲಿ ತೆರೆ ಕಂಡಿತ್ತು. ಈ ಚಿತ್ರವು ಹಿಂದಿಯ ಕರ್ಜ್ ಚಿತ್ರದ ರೀಮೇಕ್ ಆಗಿದೆ. ಅವರ ಎರಡನೆಯ ಚಿತ್ರ ರಾಮಾಚಾರಿ. ಈ ಚಿತ್ರವು ಸಾವಿರದ ಒಂಬೈನೂರ ತೊಂಬತ್ತೊಂದರಲ್ಲಿ ತೆರೆ ಕಂಡಿತ್ತು. ಈ ಚಿತ್ರವು ತಮಿಳಿನ ಚಿನ್ನತಂಬಿ ಚಿತ್ರದ ರೀಮೇಕ್ ಆಗಿದೆ. ಅವರ ಮೂರನೆಯ ಚಿತ್ರ ಶ್ರೀರಾಮಚಂದ್ರ. ಈ ಚಿತ್ರವು ಸಾವಿರದ ಒಂಬೈನೂರ ತೊಂಬತ್ತೆರಡರಲ್ಲಿ ತೆರೆ ಕಂಡಿತ್ತು. ಈ ಚಿತ್ರವು ತಮಿಳಿನ ಕಲ್ಯಾಣ ರಾಮನ್ ಚಿತ್ರದ ರೀಮೇಕ್ ಆಗಿದೆ. ಅವರ ನಾಲ್ಕನೆಯ ಚಿತ್ರ ಅಣ್ಣಯ್ಯ. ಈ ಚಿತ್ರವು ಸಾವಿರದ ಒಂಬೈನೂರ ತೊಂಬತ್ತ್ಮೂರರಲ್ಲಿ ತೆರೆ ಕಂಡಿತ್ತು. ಈ ಚಿತ್ರವು ಹಿಂದಿಯ ಬೇಟಾ ಚಿತ್ರದ ರೀಮೇಕ್ ಆಗಿದೆ. ಅವರ ಐದನೆಯ ಚಿತ್ರ ಕರುಳಿನ ಕೂಗು. ಈ ಚಿತ್ರವು ಸಾವಿರದ ಒಂಬೈನೂರ ತೊಂಬತ್ನಾಲ್ಕರಲ್ಲಿ ತೆರೆ ಕಂಡಿತ್ತು. ಈ ಚಿತ್ರವು ಮಲಯಾಳಂನ ಆಕಾಶದೂತು ಚಿತ್ರದ ರೀಮೇಕ್ ಆಗಿದೆ. ಅವರ ಆರನೆಯ ಚಿತ್ರ ಜೀವನದಿ. ಈ ಚಿತ್ರವು ಸಾವಿರದ ಒಂಬೈನೂರ ತೊಂಬತ್ತಾರರಲ್ಲಿ ತೆರೆ ಕಂಡಿತ್ತು. ಈ ಚಿತ್ರವು ತಮಿಳಿನ ಪೇಸುಮ್ ದೈವಂ ಚಿತ್ರದ ರೀಮೇಕ್ ಆಗಿದೆ. ಅವರ ಏಳನೆಯ ಚಿತ್ರ ಯಾರೇ ನೀನು ಚೆಲುವೆ. ಈ ಚಿತ್ರವು ಸಾವಿರದ ಒಂಬೈನೂರ ತೊಂಬತ್ತೆಂಟರಲ್ಲಿ ತೆರೆ ಕಂಡಿತ್ತು. ಈ ಚಿತ್ರವು ತಮಿಳಿನ ಕಾದಲ್ ಕೋಟೈನ್ ಚಿತ್ರದ ರೀಮೇಕ್ ಆಗಿದೆ. ಅವರ ಎಂಟನೆಯ ಚಿತ್ರ ಯಾರೇ ನೀ ಅಭಿಮಾನಿ. ಈ ಚಿತ್ರವು ಎರಡು ಸಾವಿರನೇ ಇಸ್ವಿಯಲ್ಲಿ ತೆರೆ ಕಂಡಿತ್ತು. ಈ ಚಿತ್ರವು ತೆಲುಗಿನ ಅಯಾನಕಿ ಇದ್ದರು ಚಿತ್ರದ ರೀಮೇಕ್ ಆಗಿದೆ. ಅವರ ಒಂಬತ್ತನೆಯ ಚಿತ್ರ ಪ್ರೀತ್ಸೆ. ಈ ಚಿತ್ರವು ಎರಡು ಸಾವಿರನೇ ಇಸ್ವಿಯಲ್ಲಿ ತೆರೆ ಕಂಡಿತು. ಈ ಚಿತ್ರವು ಹಿಂದಿಯ ಡರ್ ಚಿತ್ರದ ರೀಮೇಕ್ ಆಗಿದೆ. ಅವರ ಹತ್ತನೆಯ ರೀಮೇಕ್ ಚಿತ್ರ ಕೃಷ್ಣಲೀಲೆ. ಈ ಚಿತ್ರವು ಎರಡು ಸಾವಿರನೇ ಇಸ್ವಿಯಲ್ಲಿ ತೆರೆ ಕಂಡಿತು. ಈ ಚಿತ್ರವು ತಮಿಳಿನ ಗೋಕುಲತಿಲ್ ಸೀತೈ ಚಿತ್ರದ ರೀಮೇಕ್ ಆಗಿದೆ. ಅವರ ಹನ್ನೊಂದನೆಯ ರೀಮೇಕ್ ಚಿತ್ರ ದಿಗ್ಗಜರು. ಈ ಚಿತ್ರವು ಎರಡು ಸಾವಿರದ ಒಂದರಲ್ಲಿ ತೆರೆ ಕಂಡಿತ್ತು. ಈ ಚಿತ್ರವು ತಮಿಳಿನ ನಟ್ಟು ಕಗ ಚಿತ್ರದ ರೀಮೇಕ್ ಆಗಿದೆ. ಅವರ ಹನ್ನೆರಡನೆಯ ರೀಮೇಕ್ ಚಿತ್ರ ನಾನು ನಾನೇ. ಈ ಚಿತ್ರವು ಎರಡು ಸಾವಿರದ ಎರಡರಲ್ಲಿ ತೆರೆ ಕಂಡಿತು. ಈ ಚಿತ್ರವು ಹಿಂದಿಯ ರಾಜ ಹಿಂದೂಸ್ತಾನಿ ಚಿತ್ರದ ರೀಮೇಕ್ ಆಗಿದೆ. ಅವರ ಹದಿಮೂರನೆಯ ರೀಮೇಕ್ ಚಿತ್ರ ಸ್ವಾತಿ ಮುತ್ತು. ಈ ಚಿತ್ರವು ಎರಡು ಸಾವಿರದ ಮೂರರಲ್ಲಿ ತೆರೆ ಕಂಡಿತು. ಈ ಚಿತ್ರವು ತೆಲುಗಿನ ಸ್ವಾತಿ ಮುತ್ಯಂ ಚಿತ್ರದ ರೀಮೇಕ್ ಆಗಿದೆ. ಅವರ ಹದಿನಾಲ್ಕನೆಯ ರೀಮೇಕ್ ಚಿತ್ರ ಉಪ್ಪಿ ದಾದಾ ಎಂ ಬಿ ಬಿ ಎಸ್. ಈ ಚಿತ್ರವು ಎರಡು ಸಾವಿರದ ಆರರಲ್ಲಿ ತೆರೆ ಕಂಡಿತು. ಈ ಚಿತ್ರವು ಹಿಂದಿಯ ಮುನ್ನಾಬಾಯಿ ಎಂ ಬಿ ಬಿ ಎಸ್ ಚಿತ್ರದ ರೀಮೇಕ್ ಆಗಿದೆ.
ನೋಡಿದ್ರಲ್ಲ ಫ್ರೆಂಡ್ಸ್, ನಿರ್ದೇಶಕ ಡಿ ರಾಜೇಂದ್ರ ಬಾಬು ಅವರು ನಿರ್ದೇಶನದ ರಿಮೇಕ್ ಚಲನಚಿತ್ರಗಳ ಬಗ್ಗೆ ತಿಳ್ಕೊಂಡ್ರಲ್ಲ. ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಯಾರ್ಯಾರೆಲ್ಲ ನಮ್ಮ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ವಿಡಿಯೋ ನೋಡ್ತಾ ಇದ್ದೀರಾ, ಅವರೆಲ್ಲರೂ ಕೂಡ ದಯವಿಟ್ಟು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಬರೋ ಬೆಲ್ ಐಕನ್ ಕೂಡ ಪ್ರೆಸ್ ಮಾಡಿ. ವಿಡಿಯೋಗೆ ಒಂದು ಲೈಕ್ ಮಾಡೋದಂತೂ ಮರಿಬೇಡಿ. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.